ಹನುಮಂತನೇ ಗೆಲ್ಲೋದು.
ಹಳ್ಳಿ ಹುಡುಗ ಗೆಲ್ಬೇಕು ನಿಮ್.
ಹನುಮಂತನೇ ಗೆಲ್ಲೋದು.
ಬರ್ತೀನಪ್ಪ.
ಹಾ.
ನಿನ್ಗೆ ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ನನಗೆ ಹನುಮಂತು.
ಯಾಕೆ ಇಷ್ಟ ಆಗ್ತಾನೆ? ಈಗ ಹನುಮಂತು ಬಗ್ಗೆ, ಈಗ ಹನುಮಂತು ಡೈರೆಕ್ಟ್ ಫಿನಾಲೆಗ್ ಬಂದಿದ್ದಾನೆ.
ಹಾ.
ಏನ್ ಅನ್ನಿಸ್ತಾ ಇದೆ? ಎಷ್ಟು ಖುಷಿ ಇದೆ? ಚೆನ್ನಾಗ್ ಆಡ್ತಾ ಇದ್ದಾನ?
ಸಖತ್ತಾಗ್ ಆಡ್ತಿದ್ದಾನೆ.
ಹಾ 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 ಮತ್ತೆ ಇನ್ ಯಾರು ಇಷ್ಟ ಆಗ್ತಾರೆ? ಯಾರು ಇಷ್ಟ ಆಗಲ್ಲ, ಇಲ್ಲ ಅಣ್ಣ ಇವ್ರು ಫಿನಾಲೆಗ್ ಬರ್ಬಾರ್ದಾಗಿತ್ತು ಅಂತ ಯಾರು ಅನ್ಸುತ್ತೆ?
ಚೈತ್ರ.
ಚೈತ್ರ ಹೋಗ್ಬಿಟ್ಲಲ್ಲ, ಅದನ್ ಬಿಟ್ಟು ಈಗಿರೋರಲ್ಲಿ?
ಭವ್ಯ.
ಭವ್ಯಗೌಡ ಚೆನ್ನಾಗ್ ಆಡಲ್ಲ. ಓಕೆ, ಈಗ ತ್ರಿವಿಕ್ರಮ್ ಕೂಡ ಚೆನ್ನಾಗ್ ಆಡ್ತಾನೆ. ಮತ್ತೆ ನಿನ್ನೆ ರಜತ್ತು ಹನುಮಂತನ್ ಏನು ಮಂಜಣ್ಣನ್ ಬಗ್ಗೆ ತುಂಬಾ ಟಾಂಗ್ ಆಗತ್ತೆ ಗೊತ್ತಾ, ಮೊನ್ನೆ ಮೊನ್ನೆ ಎಪಿಸೋಡ್ ಅಲ್ಲಿ.
ಹಾ. ಹಾ, ಗೊತ್ತು.
ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅವ್ರ ಏನ್ಕೂ ಆಡ್ಬಾರ್ದು ಅನ್ಸುತ್ತ. ಸುಮ್ನೆ ಏನ್ಕಾದ್ರೂ ಬಂದ್ರು ಅಲ್ಲಿ ಒಳಗಡೆ.
ಯಾರು?
ಅವ್ರೇ ಇವ್ ರಜತು.
ರಜತ.
ಹಾ.
ಈಗ ಎಲ್ರೂನು ಮತ್ತೆ ಜನಗಳು ಸಖತ್ತಾಗ್ ಆಡ್ತಾನೆ ರಜತ್, ಸಖತ್ತಾಗ್ ಬೈತಾನೆ ಅಂತ ಅಂತಾರಲ್ಲ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅಣ್ಣ ಅವೆಲ್ಲ ಡೂಪು ಅಣ್ಣ, ಬರೀ ಡೂಪು, ಎಲ್ಲ ಸೂಪು.
ಬರೀ ಡೂಪು ಎಲ್ಲ ಸೂಪು. ಸೂಪರ್. <laughs> ಎಸ್, ನಿನ್ಗೆ ಯಾರು ಇಷ್ಟನಪ್ಪ?
ಸೂಪ್ ಕುಡಿಯಕ್ಕೆ ಸರಿ ಅವರೆಲ್ಲ.
ಅಣ್ಣ, ನನ್ಗೆ ಹನುಮಂತ ಇಷ್ಟ.
ಹನುಮಂತ ಇಷ್ಟ. ಯಾಕೆ ಇಷ್ಟ ಹನುಮಂತು?
ಹನುಮಂತ ಅವರು ಚೆನ್ನಾಗ್ ಆಡ್ತಾರೆ. ಆಮೇಲೆ ಕೆಟ್ಟ ಕೆಟ್ಟದಾಗ ಯಾರಿಗೂ ಬೈಯಲ್ಲ, ಚೆನ್ನಾಗ್ ಆಡ್ತಾರೆ, ಅದಕ್ಕೆ ಅಣ್ಣ.
ಹ್ಮ್ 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 ಮತ್ತೆ ಬಿಗ್ ಬಾಸ್ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಅಷ್ಟೇ. ಅಣ್ಣ, ಖುಷಿ ಆಗುತ್ತೆ.
ಯಾಕೆ ಖುಷಿ ಆಗತ್ತೆ?
ಇದು ಹನುಮಂತು ಚೆನ್ನಾಗ್ ಆಡ್ತಾರೆ, ಅದಕ್ಕೆ ನನಗೆ ಖುಷಿ ಆಗುತ್ತೆ ಅಣ್ಣ.
ಓಕೆ ಓಕೆ, ಈ ಸರಿ ಯಾರ್ ಗೆಲ್ಬೇಕಪ್ಪ ನಿನ್ ಪ್ರಕಾರ?
ಹನುಮಂತು ಅಣ್ಣ.
ಹನುಮಂತು ಗೆಲ್ಬೇಕು. ಓಕೆ, ನೀನು?
ರಜತ್.
ರಜತ್ ಗೆಲ್ಬೇಕು. ರಜತ್ ಬಗ್ಗೆ ಏನ್ ಅನ್ಸುತ್ತೆ? ರಜತ್ ಸಖತ್ತಾಗ್ ಆಡ್ತಾ ಇದ್ದಾನೆ ಮಂಜ ಅನ್ನಂಗೆಲ್ಲ.
ಅಣ್ಣ ಸಖತ್ತಾಗ್ ಆಡ್ತಾನಣ್ಣ. ಮರ್ಯಾದೆ ಕೊಡೋರಿಗ್ ಕೊಡ್ತಾನೆ, ಮರ್ಯಾದೆ ಕೊಡ್ದಿಲ್ಲ ಕೊಡಲ್ಲ.
ಹ್ಮ್ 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 ಹ್ಮ್
ಅಷ್ಟೇ ಅವನಿಗೆ ಬೇಕಾಗಿರೋದು. ಅವನಿರೋ ಬಂದಿರೋದು ಹಂಗೆ, ಹೋಗೋದು ಹಂಗೆ, ಅಷ್ಟೇ ನಮಗ್ ಬೇಕಾಗಿರೋದು.
ಹ್ಮ್ ಹ್ಮ್ ಓಕೆ, ಈಗ ರಜತ್ ಹನುಮಂತ್ ಇವ್ರು ಮಂಜಣ್ಣಂಗೆ ಸರಿಯಾಗಿ ಬೈತಾರೆ.
ಹ್ಮ್.
ಮಂಜಣ್ಣ ನೀನು ಏನು ಹುಡುಗಿರೆದ್ರಿಗೆ ಮಾತ್ರ ಹುಲಿ ಅಷ್ಟೇನೆ, ನಮ್ಮಂತವ್ರ ಹತ್ರ ಎಲ್ಲ ಇಲಿ ನರಿ, ಬಾಲ ಕಟ್ ಮಾಡಿರೋ ನರಿ ಹಂಗೆ ಹಿಂಗೆ ಅಂತ ಅಂತಾರೆ.
ಹುಡ್ಗಿರ್ ಎದ್ರಿಗ್ ಮಾತ್ರ ಒಳಿ ಬಾಲ ಕಟ್ ಮಾಡಿರೋ ನರಿ ಅಂತಾರಣ್ಣ.
ಸೈಡ್ ಬರ್ರಪ್ಪ ಹಂಗೆ.
ಅಣ್ಣ ತುಂಬಾ ಖುಷಿ ಆಗುತ್ತಣ್ಣ ರಜತ್ ಇದ್ರೆ.
ಹಾ
ಮಾತಾಡೋದು ಸಖತ್ತಾಗ್ ಮಾತಾಡ್ತಾನೆ, ಅದಕ್ಕೆ ನಂಗ್ ರಜತ್ ಇಷ್ಟ.
ಹಾ ರಜತ್ ಇಷ್ಟ. ಈಗ ಹನುಮಂತಂಗೆ ಫಿನಾಲೆ ಟಿಕೆಟ್ ನಮ್ಮ ಶರಣ್ ಅವ್ರು ಕೊಟ್ರು, ಏನ್ ಅನ್ನಿಸ್ತಾ ಇದೆ ಅದ್ರ ಬಗ್ಗೆ?
ಸಿಕ್ಕೈತೆ, ತುಂಬಾ ಖುಷಿ ಆಗುತ್ತಣ್ಣ.
ಈಗ ಯಾರ್ಯಾರು ಫೈನಲ್ ಬರ್ಬೋದು? ಫಿನಾಲೆಗೆ ಯಾರ್ಯಾರು ಬರ್ಬೋದು?
ಅಣ್ಣ ಹನುಮಂತು, ರಜತ್, ತ್ರಿವಿಕ್ರಮ್, ಆಮೇಲೆ ಗೌತಮಿ,
ಹಾ ಹಾ ಮೂರು. ಗೌತಮ್ ನಾಲ್ಕು. ಇನ್ನು ಮೋಕ್ಷಿತ ಫಿನಾಲೆ ಟಿಕೆಟ್ ಸಿಕ್ಬಿಟ್ಟಿದ್ಯಲ್ಲ ಅಲ್ಲೇ?
ಮೋಕ್ಷಿತ.
ಆಯ್ತು, ಓಕೆ. ನಿಮ್ಗೆ ಏನ್ ಅನ್ಸುತ್ತೆ, ಯಾರು ಗೆಲ್ಬೇಕು?
ಹನುಮಂತು.
ಹನುಮಂತ ಗೆಲ್ಬೇಕು. ಯಾಕೆ?
ಅವ್ನ್ ಚೆನ್ನಾಗ್ ಆಡ್ತಾನೆ, ಚೆನ್ನಾಗಿ ಎಲ್ಲರ ಜೊತೆ ಮಾತಾಡ್ತಾನೆ, ಎಲ್ಲರ ಜೊತೆ ಒಂದಾಗಿರ್ತಾನೆ, ಎಲ್ಲರ ಜೊತೆಗೆ ಒಂದಾಗಿರ್ತಾನೆ, ಚೆನ್ನಾಗ್ ಹಾಡ್ ಹೇಳ್ತಾನೆ, ಎಲ್ಲರಿಗೂ ಮರ್ಯಾದೆ ಕೊಡ್ತಾನೆ.
ಸೈಡ್ ಬರ್ರಿ, ಸೈಡ್ ಬರ್ರಿ ಹಂಗೆ. ಹಾ ಹಾ
ಅದಕ್ಕೆ ಅವನಿಗೆ ನನಗೆ ತುಂಬಾ ಇಷ್ಟ.
ಡೈಲಿ ನೀನ್ ನೋಡ್ತೀಯ ಬಿಗ್ ಬಾಸ್?
ಹಾ, ಡೈಲಿ ನೋಡ್ತೀನಿ.
ಓಕೆ, ಈಗ ನೆಕ್ಸ್ಟ್ ಈ ವಾರದಲ್ಲಿ ಮಿಡ್ ಎಲಿಮಿನೇಷನ್ ಅಲ್ಲಿ ಡಬಲ್ ಎಲಿಮಿನೇಷನ್ ಇದೆ ಅಲ್ವಾ?
ಹೌದು. ಹಾ.
ಯಾರ್ಯಾರು ಆಗ್ಬೇಕು?
ನನಗೆ ಭವ್ಯ, ಮೋಕ್ಷಿತ.
ಭವ್ಯ, ಮೋಕ್ಷಿತ. ಮೋಕ್ಷಿತಂಗ್ ಫಿನಾಲೆ ಟಿಕೆಟ್ ಸಿಕ್ಬಿಡ್ತಲ್ಲ, ಹನುಮಂತನೇ ನಿನ್ನೆ ಕೊಟ್ನಲ್ಲ.
ಅದೇನೋ.
ಅದನ್ ಬಿಟ್ರೆ, ಈಗ ಮೋಕ್ಷಿತ ಬಿಟ್ರೆ?
ಮೋಕ್ಷಿತ ಬಿಟ್ರೆ ಮಂಜಣ್ಣ.
ಮಂಜಣ್ಣ ಹೋಗ್ಬೇಕು. ಯಾಕ್ ಮಂಜಣ್ಣ ಹೋಗ್ಬೇಕು?
ಮಂಜಣ್ಣ ಎಲ್ಲರ ಜೊತೆ ಒಂದಾಗಿರಲ್ಲ. ಅವರು ಅವರಿಬ್ರ ಜೊತೆ, ಮೋಕ್ಷಿತ, ಭವ್ಯ, ಭವ್ಯ ಅಂತೀನಿ, ಗೌತಮಿ ಜೊತೆ ಒಂದಾಗಿರ್ತಾನೆ, ಅದಕ್ಕೆ.
ಓಕೆ, ನಿನ್ಗೆ ಯಾರು ಇಷ್ಟನು?
ಹನುಮಂತು.
ಯಾಕೆ ಇಷ್ಟ ಹನುಮಂತ?
ಅವನು ಒಳ್ಳೆ ಟ್ಯಾಲೆಂಟ್ ಇದೆ, ಒಳ್ಳೆ ಆಟಗಾರ, ಅದಕ್ಕೆ.
ಓಕೆ, ಇನ್ನಿದ್ದವ್ರೆಲ್ರು ಚೆನ್ನಾಗ್ ಆಡ್ತಾ ಇದಾರಲ್ಲ?
ಆಡ್ತಾ ಇದ್ದಾರೆ. ಹನುಮಂತು ಈಗ ಬಂದಾಗಿಂದ ಫುಲ್ಲು ಖುಷಿ ಇದೆ, ಅದಕ್ಕೆ.
ಓಕೆ, ಈಗ ಹನುಮಂತು ನಿನಗೆ ಇಷ್ಟ. ಹನುಮಂತು ಫಿನಾಲೆ ಟಿಕೆಟ್ ಸಿಕ್ಕಿದೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
Thank ನಂಗೆ ಖುಷಿ ಅನಿಸ್ತಾ ಇದೆ.
ಅಲ್ಲ, ಈಗ ಮೋಕ್ಷಿತನ ಗೆಲ್ಲಿಸ್ತೀನಿ ಬಿಗ್ ಬಾಸ್ ನಲ್ಲಿ ಅಂತಾರಲ್ಲ, ಏನ್ ನಿಮ್ಗೆ ಏನ್ ಅನ್ಸುತ್ತೆ?
ಅವೆಲ್ಲ ಸುಳ್ಳು ಡೂಪು ಅಣ್ಣ.
ಅವೆಲ್ಲ ಸುಳ್ಳು ಡೂಪಣ.
ಅಲ್ಲ, ಈಗ ಮೋಕ್ಷಿತ
ಮಂಜಾನೆ ಗೆಲ್ಲೋದು. ಅವರೆಲ್ಲ ಸೈಕೆಲ್ಲ ಮಾಡ್ತಾನ ಮಂಜ. ಎಲ್ಲರಿಗೂ ರಜತು ಎಲ್ಲ ಕಲಿ, ಎಲ್ಲ ಕಲಿ ಕಲಿ ಅವರು. ಆಮೇಲೆ ಕೆಟ್ಟ ಕೆಟ್ಟ ಮಾತೆಲ್ಲ ಮಾತಾಡ್ತಾನೆ ರಜತ್. ಆಮೇಲೆ ಹನುಮಂತ ನೋಡ್ರೆ ಅವನೇನು ಮೋಸ ಮಾಡ್ದಾನೆ ಗೆಲ್ತಾನಣ್ಣ ಅವನು. ಅದು ಅವ್ನ್ ಟ್ಯಾಲೆಂಟ್ ಅಣ್ಣ.
ನಿನ್ ಪ್ರಕಾರ ಯಾರ್ ಗೆಲ್ಬೇಕು?
ಹನುಮಂತನೇ ಅಣ್ಣ ಗೆಲ್ಲೋದು. ಓಟಿನ ಪ್ರಕಾರ ಹೋದ್ರೆ ಹನುಮಂತನೇ ಅಣ್ಣ ಗೆಲ್ಲೋದು. ಹೌದು ಅಣ್ಣ.
ಈಗ
ಮರ್ಯಾದೆ ಕೊಡ್ತಾನಣ್ಣ ಅವರು, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತಾನೆ. ಹೋದಾಗ್ತರಿ ಬಾಲ್ ಹೊಡಿ, ಬಾಲ್ ಎಸಿಬೇಕಾರೆ ಭವ್ಯ ಅವ್ರಿಗೆ ಹೊಡೆದ್ರು. ಆದ್ರೂ ಅವನು ಸುಮ್ನೆ ಇದ್ದ, ಹೊಡಿಲಿಲ್ಲ ಅವನು, ತಿರುಗ್ಸ್ ಹೊಡಿಲಿಲ್ಲ ಅವನು. ಕಿಚ್ಚ ಸುದೀಪ್ ಹೇಳಿದ್ರು ಅವರು, ಅವ್ನ್ಗಿರೋ ಟ್ಯಾಲೆಂಟ್ ಗೆ ಅವನೇನೋ ನಂಗೆ ತಿರುಗ್ಸ್ ಹೊಡೆದಿದ್ರೆ ನೀನ್ ಇರ್ತಿರ್ಲಿಲ್ಲ ಅಂತ. ಅದು ಅವ್ನ್ ಟ್ಯಾಲೆಂಟ್. ಕಿಚ್ಚ ಸರ್ ಇದೇ ಎಪಿಸೋಡ್ ಅಲ್ಲ ಅಣ್ಣ ಜಾಸ್ತಿ ನಗ್ತಿರೋದವ್ರು. ಹನುಮಂತನಿಂದಾನೇ ಅಣ್ಣ.
ಈ ಸೀಸನ್ ಅಲ್ಲಿ
ಹನುಮಂತ ಬಂದಿ ಹನುಮಂತ ಬಂದಿ ಎಲ್ಲರಿಂದ
ಅವ್ರು ಜಾಸ್ತಿ ಬಂದಾಗಿಂದ ಅವ್ರ ಕಿಚ್ಚ ಸರ್ ನಗುನೇ ನೋಡ್ತಾ ಇದೀವಿ.
ಹಾ ಹಾ ಹಾ
ನಮ್ಗೆ ಅವ್ರದ್ದು ಖುಷಿ.
ಅವ್ರದೇ ಒಂದು ಖುಷಿ.
ನೋಡಕ್ಕೆ ಒಂಥರ ಖುಷಿ ಅದು.
ಈಗ ಮಿಡ್ ಎಲಿಮಿನೇಷನ್ ನಿಮ್ ಪ್ರಕಾರ ಯಾರಪ್ಪ ಹೋಗ್ಬೇಕು, ಯಾರ್ಯಾರು ಹೋಗ್ಬೇಕು?
ಭವ್ಯ ಅಣ್ಣ, ಭವ್ಯ.
ಭವ್ಯ, ಇನ್ನೊಬ್ರು?
ಮಂಜಣ್ಣ. ಮಂಜಣ್ಣ.
ಮಂಜಾಣ. ಭವ್ಯ, ಮಂಜಾಣ ಹೋಗ್ಬೇಕು. ಮಂಜಾಣ ಗೇಮ್ ನೆಲ್ಲ ಚೆನ್ನಾಗ್ ಆಡ್ತಾರೆ, ಸ್ಟ್ರಾಟರ್ಜಿ ಯೂಸ್ ಮಾಡ್ತಾರೆ ಅಂತಾರಲ್ಲಪ್ಪ.
ಅಣ್ಣ, ನಾಲ್ಕ್ ವಾರದಿಂದ ಅವ್ರೇನು ತೋರ್ಸಿಲ್ಲ ಅಣ್ಣ.
4 ವಾರಗಳಿಂದ ಖಾಲಿ ಪಲಾವ್ ಆಗಿದೆ.
ಖಾಲಿ ಪಲಾವ್ ಎಲ್ಲ ಖಾಲಿ ಖಾಲಿ.
ಮಂಜಣ್ಣ ರಾಜ ಆಗಿದ್ದಾಗ ಶಿಷ್ಯರನ್ನ ಎತ್ತಿ ಬಿಸಾಕ್ತಾರಣ, ಅದಕ್ಕೆ.
ಅದಕ್ಕೆ ಅವ್ರ ಬಾಲ ಕಟ್ ಮಾಡಿರೋ ನದಿ ನೀನು ಅಂತ ಅಷ್ಟೇ.
ಓಕೆ, ನಿನ್ ಪ್ರಕಾರ ಯಾರು ಗೆಲ್ಬೇಕಪ್ಪ ಬಿಗ್ ಬಾಸ್ ಅಲ್ಲಿ?
ಹನುಮಂತು.
ಹನುಮಂತನೇ ಗೆಲ್ಬೇಕು. ಯಾಕೆ?
ಯಾಕಂದ್ರೆ ಅವರು ಸ್ಟ್ರಾಟಜಿ ತೋರ್ಸೋ ಟೈಮಲ್ಲಿ ತೋರಿಸ್ತಾರೆ. ಯಾರಿಗಾರು ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಅಂದಾಗೆಲ್ಲ ಕೊಡ್ತಾರೆ.
ಅಂದ್ರೆ ಯಾರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕು ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ಯಾವ ಟೈಮ್ ನಲ್ಲಿ ಸ್ಟ್ರಾಟರ್ಜಿ ಯೂಸ್ ಮಾಡ್ಬೇಕು ಸ್ಟ್ರಾಟರ್ಜಿ ಯೂಸ್ ಮಾಡ್ತಾರೆ. ಈಗ ಜನಗಳು ಮಾತಾಡ್ತಾ ಇರೋದು ಹನುಮಂತನ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಆದ್ರೆ ಗೆಲ್ಲೋಸೋದು ಮಾತ್ರ ಮೋಕ್ಷಿತನ ಅಂತ ಹೇಳ್ತಾರಲ್ಲ, ಏನ್?
ಇಲ್ಲ.
ಆಗಲ್ಲ.
ಹನುಮಂತನೇ ಗೆಲ್ಲೋದು.
ಹಳ್ಳಿ ಹುಡುಗ ಗೆಲ್ಬೇಕು.
ಅವರೇ ಗೆಲ್ಬೇಕು ನಮ್ಗೆ.
ಹನುಮಂತನೇ ಗೆಲ್ಬೇಕು. ಮತ್ತೆ ನೀನ್ ರಜತ್ ಗೆಲ್ಬೇಕು.
ಅಣ್ಣ, ರಜತ್ ಆಟ ಆಡ್ತಾರೆ, ಅವ್ರ ಯಾವಾಗ ಹೋಯ್ತಾರೆ ಯಾರಿಗೂ ಗೊತ್ತಿರಲ್ಲ.
ಬಟ್ ಅವ್ರು ಯಾರಿಗೂ ರೆಸ್ಪೆಕ್ಟ್ ಕೊಡಲ್ಲ.
ರಜತ್.
ಮಾತಾಡೋದು ಅಷ್ಟೇ. ಬಿಗ್ ಬಾಸ್ ಬೈದವ್ರೆ, ಆ ತರ ಎಲ್ಲ ಮಾತಾಡಂಗಿಲ್ಲ, ಇಲ್ಲಾಂದ್ರೆ ನಾಮಿನೇಟ್ ಮಾಡ್ತೀವಿ ನಿನ್ನ ಅಂತ.
ಟೀಚರ್ಸ್ ಒಂದ್ ವಾರ ಅವ್ರಿಗೆ ಬೈದಿದ್ರು, ಆ ತರ ಎಲ್ಲ ಕೆಟ್ಟ ಭಾಷೆ ಮಾತಾಡಿದ್ರೆ ನಾವೇ ಕಳಿಸ್ತೀವಿ ಅಂತ.
ಆದ್ರೂ ಮಾತಾಡ್ತಾ ಇದಾರಲ್ಲ ಮತ್ತೆ ರಜತ್ ಅವರು ಸುಮ್ನೆ ಇದಾರಲ್ಲ.
ಸರ್, ಅವೆಲ್ಲ
ರಜತ್ ಇರೋದೇ ಡೂಪು.
ಸ್ಕೋಪ್ ಅಷ್ಟೇ.
Okay, thank you, thank you ಕಣ್ರಪ್ಪ, ಚೆನ್ನಾಗಿ ಓದ್ಕೊಳ್ರು. Okay okay.